ನೋಡಿ ಸ್ನೇಹಿತರೆ, ಇದು ಸಂಪೂರ್ಣವಾಗಿ ಉಚಿತವಾಗಿ ಬಂದಿರತಕ್ಕಂಥದ್ದು. ಸೊ ಉಜ್ವಲ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಗ್ಯಾಸ್ ತಗೊಂತಾರೆ ಅಂತವ್ರಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಸಹ ಸಿಗುತ್ತೆ. ನಂತರ ಫಿಲ್ ಆಗಿರ್ತಕ್ಕಂಥ ಒಂದು ಸಿಲಿಂಡರ್ ಸ್ನೇಹಿತರೆ, ಸೊ ಇದು ಸಹ ಉಚಿತವಾಗಿ ನಿಮ್ಗೆ ಕೊಡ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮ್ಮ Ravi Fire Brand YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಪಿ ಎಂ ಉಜ್ವಲ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೆಲ್ಲ ದಾಖಲಾತಿಗಳು ಬೇಕು, ಅದೇ ರೀತಿಯಾಗಿ ಕೊನೆಯ ದಿನಾಂಕ ಯಾವತ್ತು, ನಂತರ ಈಗಾಗಲೇ ಅರ್ಜಿ ಸಲ್ಲಿಸಿದಂತವ್ರಿಗೆ ಯಾಕೆ ಇನ್ನೂ ಗ್ಯಾಸ್ ಸ್ಟೋವ್ ಸಿಲಿಂಡರ್ ಬಂದಿಲ್ಲ, ನಂತರ ಏನೆಲ್ಲ ನಮ್ಗೆ ಉಚಿತವಾಗಿ ಈ ಒಂದು ಪಿ ಎಂ ಉಜ್ವಲ ಯೋಜನೆ ಅಡಿಯಲ್ಲಿ ಬರುತ್ತೆ, ಗ್ಯಾಸ್ ಸ್ಟೋವ್ ಸಿಲಿಂಡರ್ ಯಾವ ಯಾವ ವಸ್ತುಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಿಮ್ಗೆ ತೋರಿಸ್ತೀನಿ. ಅದೇ ರೀತಿಯಾಗಿ ಯಾರೆಲ್ಲ ಉಜ್ವಲ ಯೋಜನೆಯ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಪೆಂಡಿಂಗ್ ಇದೆಯೋ ಅಂತವ್ರು ಏನ್ ಮಾಡಿದ್ರೆ ಬೇಗ ಗ್ಯಾಸ್ ಸ್ಟೋವ್ ಸಿಲಿಂಡರ್ ಬರುತ್ತೆ ಅಂತಾನೂ ಸಹ ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅದೇ ರೀತಿಯಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂತವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಹತ್ರ ಏನೆಲ್ಲ ದಾಖಲಾತಿಗಳು ಇರ್ಬೇಕಪ್ಪ ಅಂತ ಅಂದ್ರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರ್ಬೇಕಾಗುತ್ತೆ. ಅದು ಬಿ ಪಿ ಎಲ್ ಆಗಿರ್ಬೋದು ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು. ನಂತರ ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಹದಿನೆಂಟು ವರ್ಷ ಯಾರಿಗೆಲ್ಲ ಆಗಿರುತ್ತೋ ಅವರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಎರಡು ಫೋಟೋ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ದಾಖಲಾತಿಗಳಿದ್ರೆ ನೀವು ಪಿ ಎಂ ಉಜ್ವಲ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಕೊನೆ ದಿನಾಂಕ ಯಾವತ್ತು ಅಂತ ಸರ್ಕಾರ ನಿಗದಿಪಡಿಸಿಲ್ಲ. ಹಾಗಾಗಿ ಆದಷ್ಟು ಬೇಗ ನೀವು ಪಿ ಎಂ ಉಜ್ವಲ ಯೋಜನೆಗೆ ನಾನು ಹೇಳಿರ್ತಕ್ಕಂಥ ration card, Aadhaar card, bank pass ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಸೈಬರ್ ಸೆಂಟರ್ಗೆ ಎತ್ಕೊಂಡು ಹೋದ್ರೆ ಅವರು ಅರ್ಜಿಯನ್ನು ಹಾಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ನೀವೇ ನಿಮ್ಮ ಮೊಬೈಲ್ ಮುಖಾಂತರನೂ ಸಹ ಅರ್ಜಿಯನ್ನು ಹಾಕೋಬಹುದು. ಯಾವ ರೀತಿ ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಇದೆ, ಅದು ನೋಡ್ಕೊಂಡು ನೀವೇ ನಿಮ್ಮ ಮೊಬೈಲ್ ಅಲ್ಲಿ ಅರ್ಜಿಯನ್ನು ಹಾಕ್ಬಹುದು. ಅರ್ಜಿ ಹಾಕಿದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಆ, ಆ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ. ಆ ಒಂದು ಅಪ್ಲಿಕೇಶನ್ ನಂಬರು ನಾನು ಹೇಳಿರ್ತಕ್ಕಂಥ ದಾಖಲೆಗಳನ್ನ ಜೆರಾಕ್ಸ್ ಮಾಡ್ಕೊಂಡು ನಿಮ್ಮ ಯಾವ ಏಜೆನ್ಸಿಗೆ ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರ, ಉದಾಹರಣೆಗೆ ಭಾರತ್ ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು ಅಥವಾ ಎಚ್ ಪಿ ಆಗಿರ್ಬೋದು, ನಿಮ್ಮ ನಿಯರ್ ಯಾವ ಏಜೆನ್ಸಿಗೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಾ ಪಿ ಎಂ ಉಜ್ವಲ ಯೋಜನೆ ಅಡಿಯಲ್ಲಿ, ಅಷ್ಟು ದಾಖಲಾತಿಗಳನ್ನ ನೀವು ಎತ್ಕೊಂಡೋಗಿ ಆ ಒಂದು ಆಫೀಸಲ್ಲಿ, ಗ್ಯಾಸ್ ಏಜೆನ್ಸಿ ಆಫೀಸಲ್ಲಿ ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಈಗ ನಾನು ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ತಿಳಿಸಿದ್ದೀನಿ. ಅದೇ ರೀತಿಯಾಗಿ ತುಂಬಾ ಜನ ಪಿ ಎಂ ಉಜ್ವಲ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ನಮ್ದು ಇನ್ನೂ ಪೆಂಡಿಂಗ್ ಇದೆ, ನಾವು ಅರ್ಜಿ ಸಲ್ಲಿಸಿ ಒಂದು ವರ್ಷ ಆಗಿದೆ, ಆರು ತಿಂಗಳಾಗಿದೆ, ಮೂರು ತಿಂಗಳಾಗಿದೆ, ಆದ್ರೂ ಸಹ ನಮ್ಗೆ ಯಾವುದೇ ರೀತಿಯಾದ ಒಂದು ಉಜ್ವಲ ಯೋಜನೆ ಅಡಿಯಲ್ಲಿ ನಮ್ಗೆ ಗ್ಯಾಸ್ ಸ್ಟೋವ್ ಸಿಲಿಂಡರ್ ಬಂದಿಲ್ಲ ಅಂತಾನೂ ಸಹ ಕೇಳ್ತಾ ಇದ್ದೀರಾ. ಸೊ ಅಂತವ್ರು ಏನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಈಗಾಗ್ಲೇ ಅರ್ಜಿ ಸಲ್ಲಿಸಿದಂತವ್ರು ನಿಮ್ಮ ಅಪ್ಲಿಕೇಶನ್ ಏನಾಗಿದೆ ಅಂತಾನೂ ಸಹ ನೀವು ಚೆಕ್ ಮಾಡ್ಕೋಬಹುದು. ನಿಮ್ ಯಾವ ರೀತಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಅದನ್ನ ಅಪ್ಲಿಕೇಶನ್ ಸ್ಟೇಟಸ್ ಏನಾಗಿದೆ ಅಂತ ನೀವು ತಿಳ್ಕೊಬಹುದು. ಅಥವಾ ನೀವು ನಿಮ್ಮ ನಿಯರ್ ಯಾವ ಗ್ಯಾಸ್ ಏಜೆನ್ಸಿಗೆ ಅಪ್ಲಿಕೇಶನ್ ಅನ್ನ ಹಾಕಿದ್ದೀರಾ ಅಲ್ಲಿ ಭೇಟಿ ಕೊಟ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಏನಾಗಿದೆ ಅಂತಲೂ ಸಹ ತಿಳ್ಕೊಬೋದು ಸ್ನೇಹಿತರೆ. ಸೊ ಈಗಾಗಲೇ ಅರ್ಜಿ ಸಲ್ಲಿಸಿ ಆರು ತಿಂಗಳು, ಮೂರು ತಿಂಗಳು, ವರ್ಷ ಆದರೂ ಸಹ ಕೆಲವ್ರಿಗೆ ಬಂದಿರೋದಿಲ್ಲ. ಯಾಕಪ್ಪ ಬಂದಿರೋದಿಲ್ಲ ಅಂತ ಅಂದ್ರೆ, ಒಂದು ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ಗ್ಯಾಸ್ ಏಜೆನ್ಸಿ ಅವರು ಅಪ್ರೂವಲ್ ಮಾಡಿರೋದಿಲ್ಲ, ಅಥವಾ ಆಲ್ರೆಡಿ ನೀವೇನಾದ್ರೂ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಬೇರೆ ಯಾರಾದ್ರೂ ಗ್ಯಾಸ್ ಅನ್ನ ತಗೊಂಡಿದ್ರೆ ಆಗ ನಿಮ್ಗೆ ಈ ಒಂದು ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಗ್ಯಾಸ್ ಸ್ಟವ್ ಸಿಲಿಂಡರ್ ಬರೋದಿಲ್ಲ. ಅದೇ ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಿದಾಗ ಯಾವ ಒಂದು ಮೊಬೈಲ್ ನಂಬರ್ ಇರುತ್ತೆ, ಆ ಮೊಬೈಲ್ ನಂಬರ್ ಏನಾದ್ರೂ ನೀವು ಆನಲ್ಲಿ ಇಟ್ಕೊಂಡಿಲ್ಲ ಅಂತ ಅಂದ್ರೆ ಅವರು ನಿಮ್ಗೆ ಫೋನ್ ಮಾಡಿದಾಗ ಫೋನ್ ಬಂದಿಲ್ಲ ಅಂತ ಅಂದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಗೆ ಪೆಂಡಿಂಗ್ ಉಳಿದೋಗಿರುತ್ತೆ ಸ್ನೇಹಿತರೆ. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಅಪ್ಲಿಕೇಶನ್ ಹಾಕಿದ ನಂತರ ಗ್ಯಾಸ್ ಏಜೆನ್ಸಿ ಅವರು ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನು ಅಪ್ರೂವಲ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಒನ್ ಆರ್ ಟೂ ಡೇಸ್ ಒಳಗಡೆನೆ ನಿಮ್ಗೆ ಉಚಿತವಾಗಿ ಗ್ಯಾಸ್ ಸ್ಟವ್ ಸಿಲಿಂಡರ್ ಬರುತ್ತೆ ಸ್ನೇಹಿತರೆ. ಸೊ ಅರ್ಜಿ ಹಾಕ್ಬಿಟ್ಟು ನೀವು ಸುಮ್ಗೆ ಕೂತ್ಕೊಂಡಿದ್ರೆ ನಿಮ್ಗೆ ಗ್ಯಾಸ್ ಸ್ಟವ್ ಸಿಲಿಂಡರ್ ಬರೋದಿಲ್ಲ. ಆ ಒಂದು ಗ್ಯಾಸ್ ಏಜೆನ್ಸಿ ಅವರು ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ಮೂವ್ ಮಾಡ್ಬೇಕಾಗುತ್ತೆ, ಅಪ್ರೂವಲ್ ಮಾಡ್ಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ನೀವು ನೀವು ಅರ್ಜಿ ಸಲ್ಲಿಸಿದಾಗ ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತಾರೋ ಆ ಮೊಬೈಲ್ ನಂಬರ್ ಅನ್ನ ರನ್ನಿಂಗ್ ಅಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ. ನಂತರ ಬೇರೆ ಯಾರಾದ್ರೂ ನಿಮ್ಮ ಕುಟುಂಬದಲ್ಲಿ ಗ್ಯಾಸ್ ಅನ್ನ ತಗೊಂಡಿದ್ದು ನೀವು ಅಪ್ಲಿಕೇಶನ್ ಹಾಕಿದ್ರು ಸಹ ನಿಮ್ಗೆ ಈ ಒಂದು ಉಚಿತವಾಗಿ ಗ್ಯಾಸ್ ಸ್ಟವ್ ಸಿಲಿಂಡರ್ ಬರೋದಿಲ್ಲ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಯಾವ ಯಾವ ವಸ್ತುಗಳು ಬಂದಿದೆ ಈ ಒಂದು ಉಜ್ವಲ ಯೋಜನೆ ಅಡಿಯಲ್ಲಿ ಅಂತ ನಾನು ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ಬಂದ್ಬಿಟ್ಟು ಅಗ್ನಿ ಅನ್ನೋ ಒಂದು ಕಂಪನಿ ಗ್ಯಾಸ್ ಸ್ಟವ್. ಸೊ ಇಲ್ಲಿ ಸೊ ನಾನು ಇದೆಲ್ಲ ಬಿಚ್ಚಿ ಮತ್ತೆ ಕನೆಕ್ಟ್ ಮಾಡಿರೋದು. ಆಕ್ಚುಲಿ ಇದು ಈ ರೀತಿ ಇರೋದಿಲ್ಲ, ಈ ರೀತಿ ಇರುತ್ತೆ. ಅದನ್ನ ನಾನು ಕನೆಕ್ಟ್ ಮಾಡಿದೆ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಸಂಪೂರ್ಣವಾಗಿ ಉಚಿತವಾಗಿ ಬಂದಿರತಕ್ಕಂಥದ್ದು ಈ ಒಂದು ಸ್ಟವ್. ನಂತರ ಇಲ್ಲಿ ನೋಡಿ, ಇಷ್ಟು ಕೆಳಗಡೆ ಸ್ಟವ್ ಕೆಳಗಡೆ ಸ್ಟ್ಯಾಂಡ್ ತರ ಇಟ್ಟು ಇಡೋದಕ್ಕೆ ಇದು. ಅದೇ ರೀತಿಯಾಗಿ ಲೈಟ್ರು ಸಹ ಫ್ರೀ ಆಗಿ ಕೊಡ್ತಾರೆ ಸ್ನೇಹಿತರೆ. ಇಲ್ಲಿ ನೀವು ಇಲ್ಲಿ ನೀವು ನೋಡಬಹುದು. ಅದೇ ರೀತಿಯಾಗಿ ಪೈಪು ಕನೆಕ್ಷನ್, ಈ ಸ್ಟವ್ ಇಂದ ಸಿಲಿಂಡರ್ಗೆ ಕನೆಕ್ಷನ್ ಮಾಡೋದಕ್ಕೆ ಪೈಪು ಸಹ ಉಚಿತವಾಗಿ ಕೊಡ್ತಾರೆ. ನಂತರ ಫಿಲ್ ಆಗಿರ್ತಕ್ಕಂಥ ಒಂದು ಸಿಲಿಂಡರ್ ಸ್ನೇಹಿತರೆ, ಸೊ ಇದು ಸಹ ಉಚಿತವಾಗಿ ನಿಮ್ಗೆ ಕೊಡ್ತಾರೆ. ಸೊ ಉಜ್ವಲ ಯೋಜನೆ ಅಡಿಯಲ್ಲಿ ಯಾರೆಲ್ಲ ಗ್ಯಾಸ್ ತಗೊಂತಾರೆ ಅಂತವ್ರಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಸಹ ಸಿಗುತ್ತೆ. ನಾವು ಬುಕ್ ಮಾಡಿ ಇದನ್ನ ತಗೊಂಡಾಗ ಸಿಲಿಂಡರ್ ಎಂಟ್ನೂರು ರೂಪಾಯಿ ತಗೊಂತಾರೆ, ಮುನ್ನೂರು ರೂಪಾಯಿ ಸಬ್ಸಿಡಿ ನಮ್ಗೆ ಒನ್ ಆರ್ ಟೂ ಡೇಸ್ ಒಳಗಡೆನೆ ಬರುತ್ತೆ. ಹಾಗಾಗಿ ನಮ್ಗೆ ಈ ಒಂದು ಸಿಲಿಂಡರ್ ಬಂದ್ಬಿಟ್ಟು ಬರೀ ಐನೂರು ರೂಪಾಯಿ ಬೀಳುತ್ತೆ ಅಷ್ಟೇ ಸ್ನೇಹಿತರೆ. ಸೊ ಇನ್ನು ಯಾರೆಲ್ಲ ಉಜ್ವಲ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿಲ್ವೋ ಅಂತವರು ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಿ, ಈ ಒಂದು ಸಬ್ಸಿಡಿ ಸಹ ಸಿಗುತ್ತೆ. ಈಗಾಗಲೇ ಕೆಲವರು ಕಾಸು ಕೊಟ್ಟು ಸಿಲಿಂಡರ್ ಸ್ಟವ್ ಅನ್ನು ತಗೊಂಡಿರ್ತಾರೆ, ಅಂತವ್ರದ್ದು ಬಂದ್ಬಿಟ್ಟು ಏಳು ಸಾವಿರದ ಐನೂರು ರೂಪಾಯಿ ಅಥವಾ ಎಂಟು ಸಾವಿರ ಆಗಿರುತ್ತೆ. ಸೊ ಅದೇ ರೀತಿಯಾಗಿ ಅವರು ಸಿಲಿಂಡರ್ ಅನ್ನ ಬುಕ್ ಮಾಡಿದಾಗ ಒಂಬೈನೂರು ರೂಪಾಯಿಂದ ಹಿಡಿದು ಒಂಬೈನೂರ ಐವತ್ತು ರೂಪಾಯಿವರೆಗೂ ಸಿಲಿಂಡರ್ಗೆ ತಗೊಂತಾರೆ. ಹಾಗಾಗಿ ಈ ಒಂದು ಉಜ್ವಲ ಯೋಜನೆ ಅಡಿಯಲ್ಲಿ ಸಿಲಿಂಡರ್ ಸಹ ಬರೀ ಐನೂರು ರೂಪಾಯಿಗೆ ಸಿಗುತ್ತೆ, ಸಬ್ಸಿಡಿ ಮುನ್ನೂರು ರೂಪಾಯಿ ಬರುತ್ತೆ ಸ್ನೇಹಿತರೆ. ಸೊ ಯಾರೆಲ್ಲ ಇನ್ನೂ ಅರ್ಜಿಯನ್ನು ಸಲ್ಲಿಸಿಲ್ವಂಥವ್ರು ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಅದೇ ರೀತಿಯಾಗಿ ನಿಮ್ಗೆ ಏನೇ ಡೌಟ್ ಇದ್ರೂ ಸಹ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ಒಂದು ಉಜ್ವಲ ಸ್ಕೀಮ್ ಬಗ್ಗೆ ನಾನು ರಿಪ್ಲೈ ಆದರೂ ಮಾಡ್ತೀನಿ ಅಥವಾ ನೆಕ್ಸ್ಟ್ ವಿಡಿಯೋ ಆದರೂ ಮಾಡ್ತೀನಿ. ಅದೇ ರೀತಿಯಾಗಿ ಸರ್ಕಾರದಿಂದ ಏನೇ ಸ್ಕೀಮ್ ಬಂದರೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಹಾಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ ಇದ್ರೂ ಸಹ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. Bye, take care friends.